ನೋಡಿ ಕುಮಾರಸ್ವಾಮಿಯವರು ಇವತ್ತು ಒಂದು ಉನ್ನತವಾದಂಥ ಜಾಗದಲ್ಲಿ ಸ್ಥಾನದಲ್ಲಿ ಕೂತಿದ್ದಾರೆ ಪ್ರಾಯಶ ನಮ್ಮೆಲ್ಲ ರಾಜ್ಯಕ್ಕಿಂತ ಅವರು ಮನ್ಸುಪಟ್ರೆ ನಾವೇನು ಹೋರಾಟ ಮಾಡಿದ್ದೀವಿ ಅದಕ್ಕೆ ಫಲ ಅವರು ಕೊಡಿಸ್ಬೋದು ಇವತ್ತು ಮನ್ಸು ಮಾಡಬೇಕಷ್ಟೆ ಕುಮಾರಸ್ವಾಮಿಯವರು ನಾನು ಈ ಜಿಲ್ಲೆ ಋಣ ನನ್ನ ಮೇಲಿದೆ ನಾನು ಭಾಳ ದೊಡ್ಡ ಕೆಲಸ ಇದ್ದನು ನಾನು ನೀರಾವರಿಗೆ ನಾನು ಆದ್ಯತೆಯನ್ನು ಕೊಡಬೇಕು ಇದರಿಂದ ರೈತರಿಗೆ ಸಾರ್ವಜನಿಕರಿಗೆ ಕುಡಿ ನೀರಿಕೆ ಎಲ್ಲಕ್ಕೂ ಕೂಡ ಸೌಲಭ್ಯ ಆಗ್ತದೆ ಭಾಳ ದೊಡ್ಡ ಒಂದು ನ್ಯಾಯ ಕೊಟ್ಟಂಗೆ ಒಂದು ಅನುಕೂಲ ಮಾಡಿಕೊಟ್ಟಂಗೆ ಆಗ್ತದೆ ಅಂಥೇಳಿ ಕುಮಾರಸ್ವಾಮಿಯವರು ಮನ್ಸ್ಪಟ್ರೆ ಪ್ರಧಾನಮಂತ್ರಿ ಹತ್ರ ಇಡೀ ರಾಜ್ಯಕ್ಕಿಂತ ಇವತ್ತು ಅವರು ಮಾತನಾಡಿ ಅಲ್ವ ಈ ಋಣಾನು ಇದೆ ಅಲ್ಲ ನನ್ನ ಸುಮ್ಮನೆ ವಿಚಾರದಲ್ಲಿ ಬ್ಲೇಮ್ ಮಾಡ್ತಾ ಇದೀರಾ ಪ್ರಧಾನಿ ಅವ್ರ ಹತ್ರ ಒಪ್ಸೋ ಐದೇ ನಿಮಿಷ ಒಪ್ಸ್ತೀನಿ ತಮಿಳುನಾಡು ಒಪ್ಬೇಕು ಈ ಕೆಲ್ಸನ ರಾಜ್ಯ ಸರ್ಕಾರ ಕಾಂಗ್ರೆಸ್ ಹೇಳ್ಬಿಡ್ತಾರೆ ಈ ಮಾತು ಯಾರು ಬೇಕಾದ್ರೆ ಎಂತ ದೊಡ್ಡ ಮೆಂಟಲ್ ಹಾಸ್ಪಿಟ್ಲ್ಗೆ ಹೋಗಿ ಕೇಳೋದ್ರೂ ಬೇಕಾದ್ರೆ ಅವನು ಬೇಕಾರೆ ಹೇಳ್ಬಿಡ್ತಾರೆ ಹಾಂ ಒಬ್ಬರು ಕೇಂದ್ರದಲ್ಲಿ ಸಚಿವರಾಗಿದ್ದಂಥವರು ನೀವು ಮಾಜಿ ಮುಖ್ಯಮಂತ್ರಿ ಆದಂಥವರು ಒಬ್ಬರು ಪ್ರಧಾನಮಂತ್ರಿ ಮಗಾ ನೀವು ನಿಮ್ಮದೇ ಆದಂಥ ಒಂದು ಶಕ್ತಿ ಇದೆ ನೀವು ಮಾಡಿದ್ರೆ ನಿಮ್ಮ ಬಾಯಲ್ಲಿ ಮಾತು ಬರಬಾರ್ದು ನೀವು ಇದಕ್ಕೆ ಮನಸ್ಸು ಮಾಡಬೇಕು ಈ ಜಿಲ್ಲೆ ಋಣ ತೀರಿಸುವಂಥ ಕೆಲಸ ನೀವು ಮಾಡಬೇಕೆ ಹೊರತು ನೀವು ರಾಜ್ಯದ ಮೇಲೆ ಹೇಳಬೇಡಿ ರಾಜ್ಯ ಇವರು ಬ ಕರ್ನಾಟಕ ರಾಜ್ಯದ ಬ ಸರ್ಕಾರ ಬ ಕರ್ಣ ಇವ್ರಿಗೆ ಅವ್ರಿಗೆ ಹೇಳಿ ಬ ಎಷ್ಟೊತ್ತು ಮಾಡೋದು ಏನು ಮಾಡಿದ್ಮೇಲೆ ನಿಮ್ದೇ ಅಲ್ಲಿ